ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇದು 125 ಕೋಟಿ ಭಾರತೀಯರಿಗೆ ಮಾಡಿದ ಸನ್ಮಾನ ಅಂತ ಹೇಳ್ದೋರು ಯಾರು ಹೇಳ್ತೀನಿ ಕೇಳಿ. ಇದು ನನ್ಗೊಬ್ನಿಗೆ ಮಾಡಿರೋ ಸನ್ಮಾನ ಅಲ್ಲ, ಇದು ಭಾರತದ ಇಡೀ 125 ಕೋಟಿ ಭಾರತೀಯರಿಗೆ ಮಾಡಿದ ಸನ್ಮಾನ ಅಂತ ಭಾರತದ ಪ್ರಧಾನಿ Narendra Modi ಬಣ್ಣಿಸಿದ್ದಾರೆ. ಜೂನ್ 27ರಂದು ಭಾರತೀಯ ಕಾಲಮಾನ 1:30ರ ಸುಮಾರಿಗೆ White House ನಲ್ಲಿ ಅಮೆರಿಕದ ಅಧ್ಯಕ್ಷ Donald Trump ಮತ್ತು Melania Trump ಅವರಿಂದ ಭವ್ಯ ಸ್ವಾಗತ ಪಡೆದ ನಂತರ ಮೋದಿ ಅವರು ಆಡಿರುವ ಮಾತುಗಳು ಇವು. ಉಭಯ ದೇಶಗಳ ನಡುವೆ ರಾಜತಾಂತ್ರಿಕ ಸಭೆ ನಡೀತಿದ್ದು, ಎರಡು ಬಲಿಷ್ಠ ರಾಷ್ಟ್ರಗಳ ಉನ್ನತ ಅಧಿಕಾರಿಗಳು ಸಭೆ ನಡೆಸ್ತಾ ಇದ್ದಾರೆ. ಮೋದಿ ಅಮೆರಿಕಕ್ಕೆ ಮೂರನೇ ಬಾರಿ ಭೇಟಿ ನೀಡ್ತಾ ಇದ್ರು. ಇದು ಮೋದಿ ಮತ್ತು ಟ್ರಂಪ್ ನಡುವಿನ ಮೊದಲ ಭೇಟಿ. ಈ ಸಂದರ್ಭದಲ್ಲಿ ಮಾತನಾಡಿದ Narendra Modi ಅವರು, ನಿಮ್ಮದು ಜಗತ್ತಿನ ಅತ್ಯಂತ ಪುರಾತನ ಪ್ರಜಾಪ್ರಭುತ್ವವಾದ್ರೆ ನಮ್ಮದು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಇರುವ ರಾಷ್ಟ್ರ ಅಂತ ಹೇಳಿದ್ರು. Donald Trump ಅವರು ಮೋದಿ ಅವರ ನೇತೃತ್ವದಲ್ಲಿ ಭಾರತ ಆರ್ಥಿಕವಾಗಿ ಗಮನಾರ್ಹವಾಗಿ ಪ್ರಗತಿಯನ್ನ ಕಂಡದೆ, ಅದನ್ನು ಅವರು ಹಲವಾರು ವಿಭಿನ್ನ ರೀತಿಯಲ್ಲಿ ಸಾಧಿಸಿದ್ದಾರೆ, ಅದಕ್ಕಾಗಿ ಅಭಿನಂದಿಸುತ್ತೇನೆ ಅಂತ ಮುಕ್ತ ಕಂಠದಿಂದ ಮೋದಿ ಅವರನ್ನ ಶ್ಲಾಘಿಸಿದ್ದಾರೆ. America ಅತಿ ಉತ್ಕೃಷ್ಟ ಮಿಲಿಟರಿ ಸಾಧನಗಳನ್ನ ತಯಾರಿಸ್ತಾ ಇದ್ದು, ಅಮೆರಿಕದಂತೆ ಬೇರೆ ಯಾವ ರಾಷ್ಟ್ರವೂ ತಯಾರಿಸೋದಿಲ್ಲ. ಭಾರತ ಅವುಗಳಿಗಾಗಿ ಬೇಡಿಕೆ ಇಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಟ್ರಂಪ್ ನುಡಿದಿದ್ದಾರೆ. ಭಾರತಕ್ಕೆ America $365 ಮಿಲಿಯನ್ C-17 military transport aircraft ಅನ್ನ ಮಾರಾಟ ಮಾಡಿದೆ. ಜೊತೆಗೆ $2 ಬಿಲಿಯನ್ ಡ್ರೋನ್ಗಳನ್ನ ಕೂಡ ಭಾರತಕ್ಕೆ America ಮಾರಾಟ ಮಾಡಲಿದೆ. America ಮತ್ತು ಭಾರತದ ನಡುವಿನ ಸಂಬಂಧ ಅತ್ಯಂತ ಬಲಿಷ್ಠವಾಗಿದೆ ಮತ್ತು ಹಲವಾರು ಸಂಗತಿಗಳಿಗೆ ಸಂಬಂಧಿಸಿದಂತೆ ಎರಡು ದೇಶಗಳು ಸಹಮತ ಹೊಂದಿವೆ ಅಂತ ಕೂಡ ಟ್ರಂಪ್ ಹೇಳಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮೋದಿ ಟ್ರಂಪ್ ಭೇಟಿಯಿಂದ ನಮ್ಮ ದೇಶದ ಆರ್ಥಿಕತೆ ಕೂಡ ಇನ್ನಷ್ಟು ಬಲಿಷ್ಠವಾಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ ಏನಾಗತ್ತೆ ಅಂತ. ಮೋದಿ ಅವರೇನೋ ಅಮೆರಿಕಕ್ಕೆ ಹೋಗಿ ಟ್ರಂಪ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಇನ್ನು ಟ್ರಂಪ್ ಅವರು ನಮ್ಮ ಭಾರತಕ್ಕೆ ಬರೋದೊಂದೇ ಬಾಕಿ. ಸೊ ವೇಟ್ ಮಾಡಿ ನೋಡೋಣ ಏನಾಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.